ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾವು ಮೂವತ್ತಾರು ಜನ ಯಾತ್ರಾರ್ಥಿಗಳು ಮುರುಡೇಶ್ವರದಿಂದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದ ಪುಣ್ಯ ಸ್ನಾನ ಹಾಗೂ ಕಾಶಿಯ ವಿಶ್ವನಾಥನ ದರ್ಶನ ಮತ್ತು ಅಯೋಧ್ಯೆಯ ಶ್ರೀರಾಮಲಲ್ಲಾನ ದರ್ಶನವನ್ನ ಮುಗಿಸ್ಕೊಂಡು, ಅಂದ್ರೆ ಸುಮಾರು ಎಂಟು ದಿನಗಳ ಯಶಸ್ವಿ ಯಾತ್ರೆಯನ್ನ ಮುಗಿಸ್ಕೊಂಡು ಈಗ ಮನೆ ಕಡೆ ತೆರಳ್ತಾ ಇದ್ದೇವೆ. ಹಾಗೇನೆ ನನ್ನ ಸಂಗಡಿಗರಾದ, ಅಂದ್ರೆ ನನ್ನ ಸಂಗಡ ಯಾತ್ರೆಗೆಂದು ಬಂದಿದ್ದಂತ ಎಲ್ಲ ಯಾತ್ರಾರ್ಥಿಗಳು ತಮ್ಮ ಅನುಭವವನ್ನ ತಿಳಿಸ್ಲಿಕ್ಕಿದ್ದಾರೆ. ಹಾಗಿದ್ರೆ ಬನ್ನಿ, ಅವರನ್ನ ಮಾತಾಡ್ಸ್ಕೊಂಡು ಬರೋಣ. ಸರ್, ಈ ಯಾತ್ರೆಯ ಬಗ್ಗೆ ನಿಮ್ಮ ಅನುಭವ ಹಾಗೂ ಅನಿಸಿಕೆಗಳನ್ನ ದಯವಿಟ್ಟು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಹರಿ ಓಂ ಬಂಧುಗಳೇ, ಕಳೆದ ಇದೇ ಫೆಬ್ರವರಿ ನಾಲ್ಕನೇ ತಾರೀಕು ನಾವು ನಮ್ಮ ಆರಾಧ್ಯ ದೇವಿ ಶ್ರೀ ದಂಡಿನ ದುರ್ಗಾ ದೇವಸ್ಥಾನದಿಂದ ಏನು ಪವಿತ್ರ ತ್ರಿವೇಣಿ ಸಂಗಮದ ಸ್ನಾನಕ್ಕೆ ಅಂತ ಪ್ರಯಾಗರಾಜ್ಗೆ ಹೊರಟು ಇಂದಿಗೆ ಎಂಟು ದಿನಗಳು ಕಳೆದಿದೆ. ಈ ಬಸ್ಸಿನಲ್ಲಿ ಮೂವತ್ತಾರು ಕುಟುಂಬಗಳು ಈ ಒಂದು ಬಸ್ನಲ್ಲಿತ್ತು. ಆದ್ರೆ ಈ ದಿನ ನಾವು ಏನು ವಾಪಸ್ ಇವತ್ತು ಮರಳ್ತಾ ಇದ್ದೇವೆ. ಈಗ ರಾತ್ರಿ ಹನ್ನೊಂದುವರೆ ಸಮಯ. ನಾವು ಹುಬ್ಬಳ್ಳಿ ಹತ್ತತ್ರ ಈಗ ವಾಪಸ್ ಭಟ್ಕಳಕ್ಕೆ ತೆರಳ್ತಾ ಇದ್ದೇವೆ. ಈ ಮೂವತ್ತಾರು ಫ್ಯಾಮಿಲಿನೂ ಒಂದು ಕುಟುಂಬದ ಹಾಗೆ ನಾವು ಅಷ್ಟು ಖುಷಿ ಖುಷಿಯಲ್ಲಿ ಈ ಯಾತ್ರೆಯನ್ನ ಮುಗಿಸಿ ವಾಪಸ್ ಬರ್ತಾ ಇದ್ದೇವೆ. ಅದ್ಭುತವಾದ ಅನುಭವ. ಅಲ್ಲಿಯ ವ್ಯವಸ್ಥೆ ಇರಬಹುದು, ಏನು ಪ್ರಯಾಗ್ರಾಜ್ ಇರಬಹುದು, ಕಾಶಿ ಇರಬಹುದು, ಹಾಗೆ ಅಯೋಧ್ಯೆ ಇರಬಹುದು. ನಮಗೆ ಅಲ್ಲಿಯ ದರ್ಶನ ಭಾಗ್ಯ ಸಿಕ್ಕದ್ದು ಒಂದು. ಇನ್ನೊಂದು ನಾನು ಹೇಳ್ಬೇಕಂದ್ರೆ ನಮಗೆ ಅಚಲವಾದ ಭಕ್ತಿ ಇರ್ಬೇಕು. ಭಕ್ತಿ, ಆ ಭಕ್ತಿಗಿರುವ ಶಕ್ತಿ ಏನು ಅನ್ನುವಂಥದ್ದು ನಮ್ಮ ಸ್ವಂತ ಅನುಭವ. ಯಾಕೆಂದ್ರೆ ನಾನು ಹೋಗ್ಬೇಕಾದ್ರೆ ನನಗೆ ಸ್ವಲ್ಪ ಕಾಲಿನಲ್ಲಿ ನೋವಿತ್ತು, ನನಗೆ ಸ್ವಲ್ಪ ಕಾಲಿನ ಸಮಸ್ಯೆ ಇತ್ತು. ಪ್ರತಿಯೊಬ್ಬರಿಗೂ ನನ್ನ ಬಗ್ಗೆ ಒಂದ್ ಭಯ ಇತ್ತು, ರಾಮಕೃಷ್ಣ ನಾಯ್ಕರು ಹೇಗ್ ಮಾಡ್ತಾರೆ ಅಂತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನ್ ನಡೀತಾನೆ, ನಾನು ಹೋಗ್ತಾನೆ ಅನ್ನುವಂತ ಪ್ರೇರಣೆ ಇಟ್ಕೊಂಡು ಬಂದವರಿದ್ರು. ಆದ್ರೆ ಎಲ್ಲೂ ಸಮಸ್ಯೆ ಅನ್ನುವಂಥದ್ದು ಆ ದೇವರ ದಯದಿಂದ ಆಗ್ಲಿಲ್ಲ. ತುಂಬಾ ಖುಷಿ. ಆ ಒಂದು ಯಾತ್ರೆ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಖುಷಿ ಆಗ್ತದೆ. ಅಲ್ಲಿ ರಾಮಲಲ್ಲನ ದರ್ಶನದ ಸಂದರ್ಭ ಇರ್ಬಹುದು, ಅಲ್ಲಿ ಬಂದ ಕಣ್ಣಲ್ಲಿ ಆನಂದ ಬಾಷ್ಪ ಉಕ್ಕು ಬರ್ತಾ ಇತ್ತು. ಅಂತ ಒಂದು ಅದ್ಭುತವಾದ ಯಾತ್ರೆ, ಅವಿಸ್ಮರಣೀಯ ಯಾತ್ರೆಯನ್ನ ಮುಗಿಸಿ ಈಗ ವಾಪಸ್ ಮನೆಗೆ ಹೊರಡ್ತಾ ಇದ್ದೇವೆ. ಈ ಒಂದು ಯಾತ್ರೆ ಇಡೀ ಜೀವಮಾನದಲ್ಲಿ ಎಂದಿಗೂ ಮರೆಯದಂತ ಯಾತ್ರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಜೈ ಶ್ರೀರಾಮ್.
ತುಂಬಾ ಸಂತೋಷ. ಎಲ್ಲರಿಗೂ ಯಾತ್ರೆ ಮಾಡ್ಬೇಕಂತ ಆಸೆ ಇರ್ತದೆ. ಆದ್ರೆ ಅದಕ್ಕೊಂದು ವ್ಯವಸ್ಥೆ ಅಂದ್ರೆ ಒಬ್ರು ಕರ್ಕೊಂಡು ಹೋಗೋರು ಬೇಕು, ದೇವಿ ಅನುಗ್ರಹ ಕೊಡಬೇಕು ಅಂತ ದೇವ್ ನಾವು ನಂಬಿ ದೇವ್ರ ಅನುಗ್ರಹ ಬೇಕು. ಆ ಹೋಗೋ ನಾವು ಮನ್ಸಿರುವಾಗ ಕೆಲವರು ಹೋಗಿ ಬಂದವರು ಹೇಳಿದ್ರು ಹೀಗಿದೆ ಹೀಗಿದೆ, ಬಹಳ ಜನಸ್ತೋಮೆ ಇದೆ, ಕಷ್ಟ ಆಗ್ಬೋದು ಅಂತ. ಆದ್ರೆ ನಾವು ದೇವ್ರ ನಂಬ್ಕೊಂಡು ಹೋಗ್ಬೇಕು ಅಂತ ನಾವು ನಾಲ್ಕನೇ ತಾರೀಕಿಗೆ RAIKAR SIR ಒಟ್ಟಿಗೆ ಹೊಂಟಿದ್ವಿ.
ಅಲ್ಲಿಂದ ಇಲ್ಲಿ ತನಕ ಪ್ರವಾಸದಲ್ಲಿ ಯಾವುದೇ ಒಂದು ತೊಂದರೆ ಆಗಲಿಲ್ಲ. ಎಲ್ಲ ನಮ್ಮ ಇಲ್ಲಿ ಎಷ್ಟು ಮಂದಿ ಬಂದಿದ್ದೆವು ಎಲ್ಲರೂ ಸಂತೋಷವಾಗಿ ನಾವು ತಿಳ್ಕೊಂಡಕ್ಕಿಂತ ಸುಲಭವಾಗಿ ರಾಮಲಮ್ಮನ ದರ್ಶನವನ್ನು ಅಯೋಧ್ಯೆಯಲ್ಲೂ ಕೂಡ ಹಾಗೆ ಮತ್ತು ಪ್ರಯಾಗರಾಜದಲ್ಲೂ ಏನೂ ತೊಂದರೆ, ಆ ಚಳಿಯನ್ನು ಲೆಕ್ಕಿಸದೆ ಸಂತೋಷದಿಂದ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಆಗ್ತಿದ್ದೀವಿ. ದುರ್ಗಾದೇವಿ ಅನುಗ್ರಹದಿಂದ ನಾವು ಭಟ್ಕಳ ಹತ್ತತ್ರ ಇದ್ದೀವಿ. ಈಗ ತುಂಬ ಸಂತೋಷ ಆಗ್ತಿದೆ ಜೀವನದಲ್ಲಿ. ಜೊತೆಗೆ ಅಲ್ಲಿ ಸೇರಿದ ಜನಸ್ತೋಮ ನೋಡೋದು ಮಾತ್ರ ಬಹಳ ದೊಡ್ಡ ಹಬ್ಬ. ಈ ಮಹಾಕುಂಭದಲ್ಲಿ ದೇವರನ್ನು ನೋಡಿದ್ವಿ, ದೇವರ ದರ್ಶನ ಮಾಡಿದ್ವಿ, ಗಂಗಾ ಸ್ನಾನ ಮಾಡಿದ್ವಿ. ಆದ್ರೆ ಆ ಜನಸ್ತೋಮ ಜೀವನದಲ್ಲಿ ಮತ್ತೆ ಎಲ್ಲೂ ಸಿಗ್ಲಿಕ್ಕಿಲ್ಲ. ಯಾವ ರಾಷ್ಟ್ರದಲ್ಲೂ ಎಲ್ಲೂ ಕೂಡ ಇಂಥ ಜನಸ್ತೋಮ ಸೇರಿದ್ದು ನಾನು ಕೇಳಲಿ, ನಾನು ಕಣ್ಣಾರೆ ಕಂಡ ಅನುಭವ. ತುಂಬಾ ಸಂತೋಷ ಆಗಿದೆ ಸರ್.
ಎಲ್ಲರಿಗೂ ನಮಸ್ಕಾರ. ನಾನ್ ನೋಡ್ ಬಂದ್ ದೇವರಿಗೆಲ್ಲ ಮತ್ತೊಮ್ಮೆ ಇಲ್ಲಿಂದ ನಮಸ್ಕಾರ. ನಮ್ ಪ್ರಯಾಣ ಹೇಗಿತ್ತು ಅಂದ್ರೆ, ನಮ್ಗೆ ಹೋಗ್ಬೇಕಂತ ತುಂಬಾ ಆಸೆ ಇತ್ತು. ಒಂದ್ ತಿಂಗಳಿಂದ ಯೋಚನೆ ಮಾಡ್ತಾ ಇದ್ವಿ, ಬೆಂಗಳೂರಿಂದ ಹೋಗೋದು, ಮಂಗಳೂರಿಂದ ಹೋಗೋದು, ವಿಮಾನದಲ್ಲಿ ಹೋಗೋದು, ರೈಲಲ್ಲಿ ಹೋಗೋದು, ಏನಂತ ಗೊತ್ತಾಗದೆ ಕೊನೆಗೊಂದ್ ಟೆಂಪೋ ಇತ್ತು, ಅದನ್ನಾದ್ರೂ ನೋಡುವ ಅಂತ ನೋಡಿದ್ವಿ. ಅದು ಸರಿ ಆಗ್ಲಿಲ್ಲ. ಅದಾದ್ಮೇಲೆ RAIKAR ಸರ್ದು ಒಂದ್ ವಾಟ್ಸಪ್ ಬಂತು. ಅದನ್ನ ನೋಡಿ ನಾವು ಆರ್ ಜನ ಇದ್ದೀವಿ ನಾವು ಒಂದ್ ಫ್ಯಾಮಿಲಿ. ಎಲ್ಲರೂ ಡಿಸೈಡ್ ಮಾಡಿ RAIKAR ಸರಿಗೆ ಫೋನ್ ಮಾಡಿ ಕೂಡ್ಲೆ ಅವ್ರು ನಮ್ಮ ಮನೆಗ್ ಬಂದ್ಬಿಟ್ಟು ಎಲ್ಲ ಬುಕ್ ಮಾಡ್ಕೊಂಡು ಹೋಗಿ ಅಲ್ಲಿಂದ ಶುರುವಾದ ಜರ್ನಿ ಇಲ್ಲಿ ತನಕ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ RAIKAR sir ಜೊತೆಗೆ ಒಬ್ಬ ಪವನ್ ಅಂತ ಇದ್ದಾನೆ, ಎಲ್ಲೇ ತಪ್ಪಿದ್ರು ಕೂಡ ನಮ್ಮನ್ನ ಕರ್ಕೊಂಡ್ ಬರ್ತಾನೆ. ನಮ್ ಜೊತೆ ಡ್ರೈವರ್ ಇದ್ದಾರೆ, ಅವರು ಕೂಡ ತುಂಬಾ ಚೆನ್ನಾಗಿ ಗಾಡಿ ಓಡಿಸ್ಬಿಟ್ಟು ನಮ್ಮನ್ನ ಜೋಪಾನ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ. ನಾವು ನಂಬಿದ ದೇವ್ರ ಜೊತೆಗೆ thanks ಹೇಳೋದು, ಇವರಿಗೂ ಕೂಡ thanks ಹೇಳ್ಬೇಕು. ಇಷ್ಟು ಜನ ಕಾರಣ ಆಗಿದ್ದಾರೆ ನಾವು ನೋಡ್ಲಿಕ್ಕೆ, ನಾವು ಕಾರಣ ಅಲ್ಲ. ಇವ್ರದ್ದೆಲ್ಲ ಸಹಾಯ ಸಹಕಾರ ಇದ್ರೆ ಮಾತ್ರ ನಾವು ಹೋಗ್ ಬರ್ಲಿಕ್ಕೆ ಸಾಧ್ಯ. ಎಲ್ಲರಿಗೂ ಧನ್ಯವಾದ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಜೀವನದಲ್ಲಿ ತೀರ್ಥಯಾತ್ರೆಗಳಿಗೆ ಹೋಗುವಂತ ಒಂದು ಆಸೆಯನ್ನು ಮೊದಲಿಂದನೂ ಇಟ್ಕೊಂಡಿದ್ವಿ. ಆದ್ರೆ ಇದು ನಾವು ಇಷ್ಟು ಬೇಗನೆ ಅದು ನಮ್ಮ ಆಸೆಯನ್ನು ಈಡೇರಿಸ್ತದೆ ಅಂತೇಳಿ ಆ, ನಾವು ಅನ್ಕೊಂಡಿರ್ಲಿಲ್ಲ. ಇದು ನಮಗೆ ಅನ್ಎಕ್ಸ್ಪೆಕ್ಟೆಡ್ ಮತ್ತೆ ಅದ್ಭುತವಾದ ಒಂದು ನಮಗೆ ಅನುಭವ. ಆ, ನಾವು ಅನ್ಕೊಂಡಂಗೆ ಎಲ್ಲಾ ತೀರ್ಥಕ್ಷೇತ್ರಗಳನ್ನು ನಾವು ನಮಗೆ ಸಂತೃಪ್ತಿ ಆಗೋ ರೀತಿಯಲ್ಲಿ ದೇವರ ದರ್ಶನವನ್ನು ಪಡ್ಕೊಂಡು ಆ, ಎಲ್ಲ ಒಂದು ಟೀಮು ಅಂದ್ರೆ ನಾವೇನು ಇಲ್ಲಿಂದ ಹೊರಟಿದ್ದ ಮೂವತ್ತಾರು ಮೆಂಬರ್ಸ್ಗಳ ಜೊತೆಗೆ ಆ, ಹೊಸ ಒಂದು ಅನುಭವವನ್ನು ಪಡ್ಕೊಂಡ್ವಿ, ಪ್ರೀತಿ ವಿಶ್ವಾಸವನ್ನು ಹಂಚ್ಕೊಂಡ್ವಿ. ಹ್ಮ್. ಇದು ನಮಗೆ ಕ- ಜೀವನದಲ್ಲಿ ಒಂದು ಅವಿಸ್ಮರಣೀಯವಾದ ಒಂದು ನೆನಪಾಗುಳಿತದೆ. ಏನೋ ಒಂದು ಹೊಸ ಒಂದು ಮ್, ಉಲ್ಲಾಸ ಇದರಿಂದ ನಮಗೆ ದೊರಕ್ತು. ಆ, ಏನೋ ಜೀವನದಲ್ಲಿ ಏನೋ ಪಡ್ಕೊಂಡಂಗಾಯ್ತು ನಮಗೆ. ನಾವು ಇಷ್ಟಪಟ್ಟಿದ್ದೆಲ್ಲ ಪಡ್ಕೊಂಡಂಗಾಯ್ತು. ಆ, ದೇವರ ಕೃಪೆಗೂ ಪಾತ್ರರಾದ್ವಿ. ಆ, ಮೂವತ್ತಾರು ಮೆಂಬರ್ಸ್ ಜೊತೆಗೆ ಹೋದ್ವಿ, ಅವ್ರ ಜೊತೆ ಒಳ್ಳೆ ರಿಲೇಷನ್ ಬೆಳೆಸ್ಕೊಂಡ್ವಿ, ಮತ್ತೆ ಒಳ್ಳೆ ಎಂಜಾಯ್ ಮಾಡಿದ್ವಿ. ಕೆಲವೊಂದು ಅಡ್ವೆಂಚರ್ಸು ಆಯ್ತು. ತುಂಬಾ ಜನ ದಟ್ಟಣೆಯಲ್ಲಿ ನಮಗೆ ದರ್ಶನ ಸಿಗ್ತದೋ ಇಲ್ಲಿ ಏನೋ ತೊಂದರೆ ಆಗ್ತದೋ ಇದೆಲ್ಲ ಅನಿಸಿಕೆ ಇದೊಂದು ಇದ್ರ ಮೇಲೆ ಹೊರಟಿದ್ವಿ ನಾವು. ಆದ್ರೆ ಆ ಥರ ಏನೂ ಆಗಿಲ್ಲ. ನಮ್ಗೇನೋ ಸಣ್ಣ ಪುಟ್ಟ ಅಡ್ವೆಂಚರ್ ಅಥವಾ ಸ್ಟ್ರಗಲ್ ಆದ್ರೇನು ಅದು ಈ ಒಂದು ಇದ್ರಲ್ಲಿ ನಮ್ಗದು ಏನೂ ಅನ್ನಿಸ್ಲಿಲ್ಲ. ಮತ್ತೆ ಈ ದೇವ್ರ ದರ್ಶನ ಪಡ್ಕೊಂಡು ತುಂಬಾ ಆ, ನಾವು ಇದಾಗ್ಬಂದ್ವಿ.
ಎಲ್ಲರಿಗೂ ನಮಸ್ಕಾರ.
ಮೊದಲನೇದಾಗಿ ಈ ಅನುಭವ ಹಂಚ್ಕೊಳ್ಳೋದೇನಂತ ಹೇಳ್ತೇವಲ್ಲ, ಅದು ಹಂಚ್ಕೊಳ್ಳಿಕ್ಕೆ ಆಗುದಿಲ್ಲ, ಅದನ್ನ ಅನುಭವಿಸ್ಬೇಕು. ಆ ಮೊದಲನೇದಾಗಿ ನಾನು ಹೇಳೋದೇನಂದ್ರೆ, ಆ, ನಮ್ಮ RAIKAR SIRಗೆ ಒಂದು ದೊಡ್ಡ ಧನ್ಯವಾದ. ಯಾಕಂದ್ರೆ ಮೂವತ್ತಾರು ನಮ್ಮ ಪ್ಯಾಸೆಂಜರ್ಸ್ ಪ್ಲಸ್ ಎರಡು ಡ್ರೈವರ್ ಮತ್ತೆ ಒಂದು ಕಂಡಕ್ಟರ್, ಒಟ್ಟು ಒಂಬ ಮೂವತ್ತೊಂಬತ್ತು ಜನರ ಒಂದು ನಮ್ಮ ತಂಡ. ಈ ಒಂದು ತಂಡವನ್ನ ಆ ಒಂದು ದೊಡ್ಡ ಜನಸ್ತೋಮದಲ್ಲಿ ಕಳೆದು ಹೋಗದಂತೆ ನೋಡಿಕೊಂಡಂತ, ಯಾವುದೇ ಒಂದು ವ್ಯವಸ್ಥೆಯಲ್ಲೂ ಸಹ ನಮ್ಗೆ ಏನೇ ತೊಂದರೆ ಬಾರದ ರೀತಿಯಲ್ಲಿ ನಮ್ಮನ್ನ ನೋಡ್ಕೊಂಡಂತ RAIKAR SIRಗೆ ನಾನು ಧನ್ಯವಾದವನ್ನ ತಿಳಿಸ್ತೇನೆ. ಯಾಕಂದ್ರೆ ನಾವು ಈ, ಆ, ಈ ಒಂದು ತೀರ್ಥಯಾತ್ರೆಗೆ ಬಹಳ ದಿನಗಳಿಂದ ನಾವು ಹೋಗ್ಬೇಕಂತ ಇದ್ವಿ. ಪ್ಲೇನಲ್ಲಿ ಟ್ರೈನಲ್ಲಿ ಟ್ರೈ ಮಾಡಿದ್ವಿ, ಸಿಗ್ಲಿಲ್ಲ. ನನಗೆ ಮೊದಲನೇದಾಗಿ ಬಸ್ ಜರ್ನಿ ಆಗೋದಿಲ್ಲ. ನಾನು ಓವರ್ ನೈಟ್ ಜರ್ನಿನೂ ಬಸ್ಸಲ್ಲಿ ಮಾಡಲ್ಲ. ಯಾಕಂದ್ರೆ ನಾನು ಇಲ್ಲಿಂದ ಬ್ಯಾಂಗ್ಳೂರಿಗೆ ಹೋಗುದಿದ್ರು ಸಹ ಒಂದು ಟ್ರೈನಲ್ಲಿ ಅಥವಾ ಕಾರಲ್ಲಿ ಹೋಗುದು. ನನಗೆ ಬಸ್ ಜರ್ನಿ ಆಗೋದೇ ಇಲ್ಲ. ನನಗೆ ಆಶ್ಚರ್ಯ ಆಗ್ತಾ ಇದೆ, ಯಾಕಂದ್ರೆ ಏಳು ಏಳು ಎಂಟು ದಿನ ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸಣ್ಣ ಪುಟ್ಟ ಕಷ್ಟಗಳು ಆಗೇ ಆಗುತ್ತೆ, ಅದಾಗದೆ ಜೀವನನೇ ಇಲ್ಲ. ಯಾಕಂದ್ರೆ ಕಷ್ಟ, ಆ, ಸುಖ ಕಷ್ಟ ಬಂದ್ರೇನೆ ಜೀವನ. ನಾವೆಲ್ಲವನ್ನ ಸ- ಸುಲಭದಲ್ಲಿ ಆಗ್ಬೇಕಂದ್ರೆ ಯಾವ್ದು ಸಾಧ್ಯವಿಲ್ಲ. ಮೊದಲನೇದಾಗಿ ನಾವು ಮಾಡಿದಂತ ಸಂಕಲ್ಪ ಮತ್ತು ದೇವರ ಸಂಕಲ್ಪ ಒಂದಾಗಿದ್ದಿದ್ರೆ ಖಂಡಿತವಾಗಿಯೂ ನಮ್ಗೆ ದೇವರ ದರ್ಶನ ಸಿಕ್ಕೇ ಸಿಗುತ್ತೆ. ಮೊದಲನೇದಾಗಿ ನಾವು ತ್ರಿವೇಣಿ ಸಂಗಮದಲ್ಲಿ ಆ ಏನು ಅದು ಪುಣ್ಯ ಸ್ನಾನ ಇದೆ, ಅದು ಗಂಡ ಹೆಂಡತಿ ಮತ್ತು ಮಗಳ ಜೊತೆಯಲ್ಲಿ ಅದು ಒಂದು ಅವಿಸ್ಮರಣೀಯವಾದ ಒಂದು ಅನುಭವ. ಯಾಕಂದ್ರೆ ಏಳು ಏಳು ಜನ್ಮಕ್ಕೂ ಈಗ ನನ್ನ ಗಂಡ ನನ್ನ ಮಗಳು ನನಗೆ ಸಿಗ್ತಾರೆ ಅನ್ನುವಂತ ಒಂದು ನಂಬಿಕೆ ನಂದು. ಆ ಒಂದು ಕ್ಷಣದಲ್ಲಿ ನಾನು ತುಂಬಾ ಭಾವುಕಳಾದೆ. ಅಂದ್ರೆ ನೀರಿಗೆ ಇಳಿದ ತಕ್ಷಣ ನನಗೆ ಏನ್ ಕೇಳ್ಬೇಕು ದೇವರ ಹತ್ರ ಗೊತ್ತಾಗ್ಲಿಲ್ಲ, ನಾನು ಅಳ್ತಾನೆ ಇದ್ದೆ. ಯಾಕಂದ್ರೆ ಅದು ಒಂದು ಏನಂದ್ರೆ ನಾವು ಬಹಳ ವರ್ಷಗಳ ಈ ನೂರ ನಲ್ವತ್ನಾಲ್ಕು ವರ್ಷಗಳಲ್ಲಿ ಬಂದಂತ ಈ ಒಂದು ಯೋಗ ಏನಿದೆ, ಆ ಒಂದು ಸಂದರ್ಭದಲ್ಲಿ ನಮ್ಗೆ ಸಿಕ್ಕಂತ ಒಂದು ಯೋಗ ಇದು. ಮತ್ತೆ ನಾವು ಒಂದು ಹಿಂದುವಾಗಿ ಜನ್ಮ ತಾಳಿ ಇದು ಇ- ಇಲ್ಲಿ ಬಾರದೇ ಇದ್ರೆ ಅದು ವ್ಯರ್ಥ. ನಾನು ಒಂದು ಹಿಂದುವಾಗಿ ಈಗ ನನ್ನ ಜನ್ಮ ಸಾರ್ಥಕ ಆಯ್ತಂತ ಹೇಳ್ಕೊಳ್ತೇನೆ. ಮುಂದೆ ಏನಾದ್ರೂ ಪರವಾಗಿಲ್ಲ. ಈಗ ಈ ಒಂದು ಸ್ನಾ ಒಂದು ಪುಣ್ಯ ಸ್ನಾನವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಜನಸ್ತೋಮ ನೋಡ್ಲಿಕ್ಕೆ ಒಂದು ಹಬ್ಬ ಅಂತ ಹೇಳ್ತಾರೆ ಎಲ್ಲರೂ. ಆ ಒಂದು ಜನಸ್ತೋಮದಲ್ಲಿ ನಾವು ಕಳೆದೋಗಿಲ್ಲಲ್ಲ ಅಂತ ಅನ್ನೋದೇ ಒಂದು ದೊಡ್ಡ ಆ, ವಿಷಯ. ಯಾಕಂದ್ರೆ ಅಷ್ಟೊಂದು ಜನ ನಾವು ಜನ್ಮದಲ್ಲಿ ಯಾವತ್ತೂ ಎಲ್ಲೂ ನೋಡಿಲ್ಲ. ಅಷ್ಟು ಜನಗಳ ಮಧ್ಯದಲ್ಲಿ ನಾವು ವಾಪಸ್ ಬಂದಿದ್ದೇವೆ ಅಂದ್ರೆ ಅದು ದೊಡ್ಡ ವಿಷಯನೇ. ಹಾಗೆ ನಾವು ಕಾಶಿ ಯಾತ್ರೆವನ್ನ ಮಾಡಿದ್ವಿ. ಕಾಶಿ ಯಾತ್ರೆಯಲ್ಲಿ ನಮ್ಗೆ ಸಾಧಾರಣ ಒಂದು ಐದು ತಾಸು ನಾವು ಲೈನಲ್ಲಿ ನಿಂತ್ಕೊಂಡದ್ದೇ ನಮ್ಗೆ ಅನ್- ಆ, ಅದು ಐದು ತಾಸ ಅಂತ ಐದು ನಿಮಿಷದಲ್ಲಿ ಆದಂಗಾಯ್ತು ನಮ್ಗೆ. ಅದು ಮುಗಿಸಿ ಬಂದ ನಂತರ ಯಾವುದೇ ತೊಂದರೆ ದೇವ್ರು ನಮ್ಗೆ ಮಾಡಿಲ್ಲ. ವಾಶ್ರೂಮಿಗೆ ಹೋಗುದಾಗ್ಲಿ ಅಥವಾ ಆ ಏನ್ ನಮ್ಗೆ ಬಾಯಾರಿಕೆ ಆಗುದಲ್ಲ, ಅದು ಯಾವ್ದು ನಮ್ಗೆ ನೆನಪೇ ಇಲ್ಲ. ಯಾಕಂದ್ರೆ ದೇವರ ಧ್ಯಾನದಲ್ಲಿ ಹೋಗಿದ್ದು ಅದು ಮರಿಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ನಾವು ಅಲ್ಲಿಂದ ನಾವು ರಾಮ ಮಂದಿರಕ್ಕೆ ಹೋದ್ವಿ, ಅಯೋಧ್ಯಕ್ಕೆ. ಅಲ್ಲಿ ಜನಸ್ತೋಮ ನೋಡಿ ಮತ್ತೆ ನಮ್ಗೆ ತಲೆಬಿಸಿ ಆಯ್ತು, ನಮ್ಗೆ ದರ್ಶನ ಸಿಗುತ್ತಾ, ಹೇಗೆ ಆಗ್ಬೋದು ಅಂತ. ಮತ್ತೆ ಅಲ್ಲಿ ಅಲ್ಲಿನ ವ್ಯವಸ್ಥೆಗೆ ನಾವು ದೊಡ್ಡ ಸಲ್ಯೂಟ್ ಅನ್ನೇ ಹೇಳ್ಬೇಕು. ಪ್ರಯಾಗ್ರಾಜ್ದಲ್ಲೇ ಆಗ್ಲಿ ಅಥವಾ ಕಾಶಿಯಲ್ಲಿ ಆಗ್ಲಿ ಅಥವಾ ರಾಮ ಮಂದಿರದಲ್ಲಾಗ್ಲಿ, ಆ ವ್ಯವಸ್ಥೆ ಅಷ್ಟು ಕೋಟಿ ಜನ ಬರುವಾಗ ಅಷ್ಟೊಂದು ಚಂದ ರೀತಿಯ ವ್ಯವಸ್ಥೆ ಮಾಡಿದಾರಲ್ಲ, ಆ ಸರ್ಕಾರಕ್ಕೂ ಒಂದು ದೊಡ್ಡ ನಮಸ್ಕಾರ. ಯಾಕಂದ್ರೆ ಅಷ್ಟೊಂದು ಜನರನ್ನ ಅಲ್ಲಿ ಆ, ಬ- ಬರುವಾಗ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದ ಆ ಮ- ಆ ಮಧ್ಯದಲ್ಲಿ ನಮ್ಮನ್ನ ರಾಮಲಲ್ಲನ ನೋಡಿ ಆ ಕಣ್ಣು ತುಂಬಿ ಬಂತು ನಮ್ಗೆ, ಬಹಳ ಖುಷಿ ಆಯ್ತು. Thank you so much sir. ಮತ್ತೆ ಪವನಿಗೂ ಧನ್ಯವಾದಗಳು, ಯಾಕಂದ್ರೆ ಅವನು ಸಹ ಎಲ್ಲ ಕಡೆಯಲ್ಲೂ ಏನು ನಾ ಬಂದಿದ್ದೇವೆ ಇಲ್ವೋ ಎಲ್ಲ ಕಡೆಗೂ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬಾ thank you so much. ಒಂದು ಪೂರ್ಣತಾ ಭಾವ ನಮ್ಮಲ್ಲಿ ತುಂಬಿದೆ ಈಗ.
ಎಲ್ರಿಗೂ ನಮಸ್ಕಾರ. ನಮ್ಮ ಈ ಒಂದು ಪ್ರವಾಸದಲ್ಲಿ ಬಹಳ ನಮ್ಮ ಎಲ್ಲ ಉಳಿದ ಮಿತ್ರರು ಸಹ ಹೇಳಿದ್ದಾರೆ, ಅದೇ ಅನಿಸಿಕೆ ನನ್ನದು ಸಹ ಹೌದು. ನಾನು ಸಹ ಬಹಳ ಈ ಜರ್ನಿ ಪ್ರವಾಸವನ್ನ, ತೀರ್ಥಕ್ಷೇತ್ರವನ್ನ, ಫಾರಿನ್ ಟೂರ್ ಅನ್ನ ತುಂಬಾ ಕಣ ನೋಡಿ ಹೋಗಿದ್ದೀನಿ. ಹಾಗೂ Vikram travels, Nirmala travels, Veena travels Mumbai ಹಾಗೂ ಸಿಂಗಾಪುರ ಸಿಂಗಾಪುರ ಮತ್ತು ಶ್ರೀಲಂಕಾ ಟೂರ್ ಇವೆಲ್ಲವನ್ನು ಮಾಡಿದ್ದೀವಿ. ಆ ಒಂದು ಟೂರಿನ ಅನುಭವದಕ್ಕಿಂತ ಈ ಒಂದು ಟೂರಿನ ಅನುಭವ ಬಹಳ ವಿಶಿಷ್ಟವಾದದ್ದು. ಅದರಲ್ಲಿ ವಿಶೇಷತೆ ಏನಂದ್ರೆ, ಈ ಸಲ ನಮ್ಮ ಕುಂಭಮೇಳಕ್ಕಾಗಿಯೇ ವಿಶೇಷವಾಗಿ ಹೋಗ್ಬೇಕಂತ ಬಹಳ ಒಂದು ಆಸೆ ಇತ್ತು. ಆ ಆಸೆಯನ್ನ ನೀವು ನಮ್ಮ RAIKAR ಅವರ ನೇತೃತ್ವದಲ್ಲಿ ಈಡೇರಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ರಾಮಲಲ್ಲಾನ ಅಯೋಧ್ಯೆ ನಗರ, ನಮ್ಮೆಲ್ಲರ ಆರಾಧ್ಯ ದೇವತೆ, ಅವರನ್ನು ನೋಡುವಂತ ಭಾಗ್ಯ ನೀವು ನಿಮ್ಮ ಮುಖಾಂತರ ನಮಗೆ ಲಭಿಸಿದೆ. ನಾವೆಲ್ಲರೂ ರಾಮಲಲ್ಲನ ದರ್ಶನ ಆದ ನಂತರ ನಾವೆಲ್ಲರೂ ಭಾವುಕರಾದ್ವಿ, ಕಣ್ಣಲ್ಲಿ ನೀರು ಬಂತು, ಒಂಥರ ಆನಂದ ಬಾಷ್ಪ. ನಾವೆಲ್ಲರೂ ಒಂಥರ ಅಳು ಅಳು ಮುಖದಲ್ಲಿ ಇದ್ವಿ. ಅಂದ್ರೆ ಆ ಒಂದು ಖುಷಿಯಲ್ಲಿ ಅಳು ಬರ್ತಾ ಇತ್ತು. ಅದೊಂದು ವಿಶಿಷ್ಟವಾದ ಒಂದು ಅನುಭವ. ಹಾಗೂ ನಮ್ಮ ತ್ರಿವೇಣಿ ಸಂಗಮದಲ್ಲಿ ಸ್ನಾನ, ಇದು ನನ್ನ ಮೂರನೇ ಬಾರಿ. ಆದ್ರೆ ಮೂರನೇ ಬಾರಿಯೂ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದು, ಹಾಗೆ ನಮ್ಮ ದೇವರನ್ನ ಪ್ರಾರ್ಥನೆ ಮಾಡಿದ್ದು. ಜನಸ್ತೋಮವೇ ಜನಸ್ತೋಮ. ನಾವೆಲ್ಲರೂ ಹೋಗುವಾಗ ಜನ ಹೇಳಿದ್ರು, ಏ ಇಂಥ ಒಂದು ರಶಲ್ಲಿ ನೀವು ಯಾಕೆ ಹೋಗ್ತೀರಿ, ಆಮೇಲೆ ಹೋಗ್ಬೋದಲ್ಲ ಅಂತೆಲ್ಲರೂ ಹೇಳ್ತಾ ಇದ್ರು. ನನ್ನ ಕೋ ಬ್ರದರ್ ಅವರು ಹೇಳಿದ್ರು, ಇಲ್ಲಿ ಒಂದು RAIKAR ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಪುನಃ ನಮ್ಮ ಆಸೆ ಚಿಗುರ್ತು, ನಾವು RAIKAR ಒಂದು ಟೂರಲ್ಲಿ ಹೋಗಿ ಬರೋಣ ಅಂತ ಹೇಳಿ. ಬಹಳ ವಿಶಿಷ್ಟವಾದ ಅನುಭವ. ಈ ಒಂದು ಅನುಭವನ ನಾವು ಜನ್ಮ ಜನ್ಮಾಂತರದಲ್ಲೂ ಸಹ ಮರಲಿಕ್ಕೆ ಸಾಧ್ಯ ಇಲ್ಲ. ನಾವು ಪುನಃ ಪುನಃ ನಮ್ಮ ರಾಮಲಲ್ಲ ನೋಡ್ಬೇಕಂತ ಆಸೆ ಇದೆ. ಈಗ ನಾವು ಒಂದು ಇನ್ನೊಂದು ಪೂರ್ಣ ದೇವಸ್ಥಾನದ ಪೂರ್ಣ ಕೆಲಸವನ್ನು ಮುಗಿದ ನಂತರ ಇನ್ನೊಮ್ಮೆ ವಿಸಿಟ್ ಕೊಡುವಂತ ಒಂದು ಭಾಗ್ಯ ನಮಗೆ ದೇವರು ಕರುಣಿಸಲಿ. ಇನ್ನೊಮ್ಮೆ ನಾವು ತೀರ್ಥಕ್ಷೇತ್ರವನ್ನ ಸಂದರ್ಶಿಸಬೇಕಂತ ನಮ್ಗೆ ಬಹಳ ಆಸೆ ಇದೆ. ಎಲ್ಲದಕ್ಕೂ ಆ ಮೂಲ ಪ್ರೇರಣೆ ದೇವರಲ್ಲಿ ಆಗ್ಲಿ, ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಹಾಗೂ ನೀವು ಕಂಡಕ್ಟ್ ಮಾಡಿದಂತ ಈ ಟೂರಲ್ಲಿ ನಿಮಗೂ ಒಂದು ಶ್ರೇಯಸ್ಸು ದೇವರು ಸಿಗ್ಲಿ, ಎಲ್ಲರ ಹಾರೈಕೆ ನಿಮಗೂ ಒಂದು ಸಿಗ್ಲಿ ಅಂತ ಹೇಳ್ತಾ, ಆ ಸ್ಪೆಸಿಫಿಕ್ ಟೈಮಲ್ಲಿ ನಾವೆಲ್ಲ ರೆಡಿ ಆದ್ರೆ ನಮ್ಮ ಮುಂದಿನ ಪ್ರಯಾಣ ಸುಗಮವಾಗಿ ಹೋಗ್ಲಿಕ್ಕಾಗತ್ತೆ. ಈ ಒಂದು ಆ ವಿಷಯವನ್ನ ಎಲ್ಲರೂ ಮನಗಾಣಬೇಕು. ಹಾಗೂ time is very very important. ಅದನ್ನ ಯಾವಾಗಲೂ ನಾವು ವೇಸ್ಟ್ ಮಾಡಬಾರ್ದು ಅಂತೇಳಿ ನನ್ನ ಅನಿಸಿಕೆ. ಹಾಗೂ ಈ ಒಂದು ಜರ್ನಿಯಲ್ಲಿ, ಈ ಒಂದು ಪ್ರವಾಸದಲ್ಲಿ ಎಲ್ರಿಗೂ ಒಳ್ಳೆ ಅನುಭವ ಆಗಿದೆ. ಸಣ್ಣ ಪುಟ್ಟ ದೋಷಗಳು ಖಂಡಿತ ಇದೆ, ಯಾಕಂತ ಹೇಳಿದ್ರೆ ಅದು ಇದ್ದದ್ದೇ. ಮೂವತ್ತಾರು ಜನರು ಕರ್ಕೊಂಡು ಹೋಗ್ಲಿಕ್ಕೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಈ ಮೂವತ್ತಾರು ಜನರದ್ದು ಮೂವತ್ತಾರು ವಿಚಾರಗಳು ಬೇರೆ ಬೇರೆ ಇರ್ತವೆ, ಅವರಾದ ಅವರದೇ ಆದ ಒಂದು ಅನಿಸಿಕೆಗಳು ಅದೆಲ್ಲ ಇದ್ದೇ ಇರ್ತವೆ. ಎಲ್ರಿಗೂ ಒಳ್ಳೇದಾಗ್ಲಿ. ದೇವರು ಶ್ರೀರಾಮಲಲ್ಲನ ಒಂದು ಕೃಪೆಯಲ್ಲಿ ನಾವೆಲ್ಲರೂ ಪಾತ್ರರಾಗೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. Thank you. Jai Shriram.
ನನ್ನ ಹೆಸರು ಗೋಪಾಲ್ ಹರಿಕಂತ್ರ, ನಾನು ಕಾರವಾರದಿಂದ. ಆ, ನನಗೆ ಮಹಾಕುಂಭ ಮೇಳಕ್ಕೆ ಹೋಗುವ ಹೋಗಬೇಕನ್ನೋದು ಬಹಳ ದಿವಸದಿಂದ ಆಸೆ ಇತ್ತು. ಅದು ಹೇಗೆ ಹೋಗ್ಬೇಕು ಅನ್ನೋದು ಒಂದು ತುಂಬಾ ವಿಚಾರವಾಗಿತ್ತು. ರೈಲ್ವೆ ಟಿಕೆಟ್ ಸಿಗ್ತಾ ಇಲ್ಲ ಆಗಿತ್ತು, ಫ್ಲೈಟ್ ಟಿಕೆಟ್ ಕೂಡ ತುಂಬಾ ದುಬಾರಿಯಾಗಿತ್ತು. ಆದ ಕಾರಣ ನನಗೆ ಮನಸ್ಸಿನಲ್ಲೇ ಒಂದು ಕೊರತೆ ಇತ್ತು. ದೇವರ ಹತ್ರ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿದೆ ಶ್ರೀಕೃಷ್ಣನ ಅನುಗ್ರಹದಿಂದ. ಇದು ನಮ್ಮ ಮನೆಗೆ ಒಬ್ಬರು ಫ್ರೆಂಡ್ ಬರ್ತಾ ಇದ್ರು, ಅವರು ಹೇಳಿದ್ರು ಹೀಗೆ RAIKAR SIR ಅವರು ಈ ಇದನ್ನ ಪ್ರವಾಸವನ್ನ ಅಂದ್ರೆ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಕೇಳಿ ನೋಡುವ ಅಂತ ಹೇಳಿ. ಅವಾಗ ನಾವು ಫೋನ್ ಮಾಡಿ ಕೇಳಿದಾಗ ಹೌದು ಇದೆ, ನಿಮ್ಗೆ ಸೀಟ್ ಕೂಡ ಇದೆ ಅಂತ ಹೇಳಿ ಹೇಳಿದ ಕೂಡಲೇ ನನಗೆ ತುಂಬಾ ಖುಷಿ ಆಯ್ತು. ಮತ್ತೆ ನಾನು ತಡ ಮಾಡದೆ ಅದನ್ನ ಬುಕ್ ಮಾಡಿದೆ. ಈ ಪ್ರವಾಸ ಏನು ನಮ್ಗೆ ಒಂದು ಒಳ್ಳೆ ಅಂದ್ರೆ ಅನುಭವ ಅಂತ ಹೇಳಿದ್ರೆ ಯಾವುದಕ್ಕೂ ಕೊರತೆ ಇಲ್ಲ, ಇಲ್ಲ ಬರಲೇ ಇಲ್ಲ ಒಂದ್ ಲೆಕ್ಕದಲ್ಲಿ ನೋಡಿದ್ರೆ. ಯಾಕಂದ್ರೆ ಇಲ್ಲಿಂದ ನಾವು ಪ್ರಯಾಗರಾಜಿಗೆ ಹೋದ್ರೆ ಮೊದಲೇ ಜನ ನಮ್ಗೆ ಹೆದರ್ಸಿಟ್ಟಿದ್ರು, ಅಲ್ಲಿ ತುಂಬಾ ರಶ್, ಅಲ್ಲಿ ಹೋಗಿ ನಾವು ಯಾವ ತರ ಮಾಡ್ಬೇಕು, ಏನು ಏನು ಕತೆನೋ ಅಂತ ತುಂಬಾ ನಮ್ಗೆ ಹೆದರಿಕೆ ಅಂತ ಅನ್ಸ್ತಾ ಇತ್ತು. ಹೋದ್ಮೇಲೆ ನಮ್ಗೆ ಗೊತ್ತಾಯ್ತು ಅಲ್ಲಿ ಆತ ಅಂತದ್ ಏನಿಲ್ಲ. ಆದ್ರೆ ತ್ರಿವೇಣಿ ಸಂಗಮದಲ್ಲಿ ಒಳ್ಳೆ ಸ್ನಾನ ಆಯ್ತು. ಅಲ್ಲಿಂದ ಮುಂದೆ ಕಾಶಿಗೆ ಪ್ರಯಾಣ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಪಡೆದು ಅಲ್ಲಿಂದ ಮುಂದೆ ಅಯೋಧ್ಯೆಗೆ ತೆರಳಿ ಶ್ರೀ ರಾಮಲಲ್ಲನ ದರ್ಶನ ಪಡೆದು ತುಂಬಾ ಭಾವುಕರಾದೆವು. ಯಾಕೆಂದ್ರೆ ನಾನು ಜನ್ಮದಲ್ಲೇ ಪ್ರಥಮ ಬಾರಿಗೆ ನಮ್ಮ ಅಯೋಧ್ಯೆಯನ್ನ ವಿಸಿಟ್ ಮಾಡಿದಂತ ಒಂದು ಸ- ಸನ್ನಿವೇಶ, ಅದು ಬಾಯಿಂದ ಅಥವಾ ಮಾತಿನಿಂದ ಹೇಳಿಕೊಳ್ಳಲಾಗದಂತ ಒಂದು ಅನುಭವ. ಆದ್ರೆ RAIKAR SIR ಅವರು ತುಂಬಾ ಸಮಯವನ್ನು ಆ ಕಂಡಕ್ಟ್ ಮಾಡಿ ನಮಗೆ ಸರಿಯಾದ ಒಂದು ಸಮಯದಲ್ಲಿ ಅದನ್ನ ನಿರ್ವಹಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಆ, ಒಂದು ಆ, ಕೃತಜ್ಞತೆಯನ್ನ ತಿಳಿಸಲು ಬಯಸ್ತೇನೆ. ಮತ್ತೆ ಎಲ್ಲರಿಗೂ ಶುಭವಾಗಿದೆ, ಎಲ್ಲರಿಗೂ ಒಳ್ಳೇದಾಗಿದೆ, ಇದರಿಂದ ಯಾರಿಗೂ ತೊಂದರೆ ಆಗಿಲ್ಲ, ಒಳ್ಳೇದಾಯ್ತು. ಜೈ ಶ್ರೀರಾಮ್.
ಶ್ರೀ ಕುಲದೇವತಾಯ ನಮಃ. ಈ ಪ್ರಯಾಗರಾಜನ ಪ್ರಯಾಣ ಬಹಳ ಸುಮಧುರ ಹಾಗೂ ಸುಲಲಿತವಾಗಿ ನಡೆದಂತಹ ಒಂದು ಕಾರ್ಯಕ್ರಮ. ತಾಯಿ ದಂಡಂದುರ್ಗಿಯ ಒಂದು ಪಾದದಿಂದ ಅಲ್ಲಿಯ ಒಂದು ನಿಮ್ಮ ಬಸ್ಸಿನ ಪೂಜೆ ಪುನಸ್ಕಾರ ಹಾಗೂ ಅವಳ ಒಂದು ಆಶೀರ್ವಾದದಿಂದ ಹೊರಟಂತಹ ನಿಮ್ಮ ಬಸ್ಸು ಸರಳವಾಗಿ ಸುಲಲಿತವಾಗಿ ಯಲ್ಲಾಪುರದ ನಿವಾಸಿಯಾಗಿದ್ದ ನಾನು ಯಾದವ್ ರೇವಣ್ಕರ್ ಅಂತ ಹೇಳ್ಕೊಂಡು ಈ ಒಂದು ಪ್ರಯಾಣದಲ್ಲಿ ನಾನು ಒಬ್ಬ ಪ್ರಯಾಣಿಕನಾಗಿ ಇಲ್ಲಿಂದ ಹೊರಟು ತ್ರಿವೇಣಿ ಸಂಗಮದ ಸ್ನಾನವನ್ನ ಮಾಡಿದ್ವಿ. ಅದು ನೂರ ನಲವತ್ತು ವರ್ಷಕ್ಕೆ ಒಮ್ಮೆ ಬರುವಂತಹ ಒಂದು ಪುಣ್ಯ. ಅದು ಈಗ ನಮ್ಮ ಒಂದು ಭಾಗ್ಯಕ್ಕೆ ಲಭಿಸಿದೆ ಅಂತ ನಮಗೆ ತಿಳಿತು. ಹಾಗಾಕೊಂಡು ಅಲ್ಲಿ ಹೋಗಿ ನಾವು ಸ್ನಾನವನ್ನ ಮುಗಿಸಿ ಆ ದೇವರ ಒಂದು ಪಾತ್ರೆಗೆ ನಾವು ಒಳಗಾದೆವು. ಕಾಶಿಯಲ್ಲಿ ಕೂಡ ಸುಲಲಿತವಾಗಿ ಸುರಕ್ಷಿತವಾಗಿ ಎಷ್ಟೇ ಜನದಟ್ಟಣೆ ಇದ್ದರೂ ಸಹಿತ ಅಲ್ಲಿ ನಮ್ಮ RAIKAR SIR ಅವರು ನಮ್ಮನ್ನ ಒಳ್ಳೆ ರೀತಿಯಾಗಿ ದೇವರ ದರ್ಶನಕ್ಕೆ ಹೋಗುವಾಗ ಯಾವ ರೀತಿಯಾಗಿ ನಾವು ಹೋಗಿ ದರ್ಶನವನ್ನ ಮಾಡಬೇಕು, ಇಲ್ಲಿ ಕಷ್ಟ ಅನ್ನೋದಿಲ್ಲ, ದೇವರ ಸ್ಮರಣೆಯನ್ನ ಮಾಡ್ತಾ ಹೋದ್ರೆ ಯಾವುದೂ ನಮಗೆ ಕಷ್ಟವಲ್ಲ, ಎಲ್ಲವೂ ನಮಗೆ ಸುಲಭ ಅಂತ ಹೇಳ್ಕೊಂಡು ನಮ್ಮನ್ನ ಹುರಿದುಂಬಿಸಿ ನಮ್ಮನ್ನ ಕರೆದೊಯ್ದು ಆ ಕಾಶಿ ವಿಶ್ವನಾಥನ ದರ್ಶನವನ್ನ ಮಾಡಿಸಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೇವೆ. ಅಯೋಧ್ಯ ರಾಮಲಲ್ಲಾನ ಒಂದು ದರ್ಶನಕ್ಕೆ ನಾವೆಲ್ಲ ಹೊರಟ್ವಿ. ನಂತರ ರಾಮಲಲ್ಲಾನ ದರ್ಶನದಲ್ಲಿ ಕೂಡ ಒಳ್ಳೆಯ ಒಂದು ಆ ಸುಂದರವಾದಂತಹ ಒಂದು ದೃಶ್ಯವನ್ನ ನಾವು ನೋಡಿದ್ವಿ. ನಾವು ಯಾವಾಗ ರಾಮಲಲ್ಲಾನನ್ನ ಕಾಣ್ತೇವೆಯೋ, ಯಾವಾಗ ಒಂದು ದರ್ಶನ ನಮಗೆ ಆಗ್ತಾ ಇದೆಯೋ ಎಂದು ಮನದಲ್ಲಿ ಬಹಳ ಕೌತುಕದಿಂದ ಇದ್ವಿ. ಆದರೆ ನಮ್ಮ ಪುಣ್ಯ, ನಮ್ಮ ಹೆತ್ತಂತಹ ತಂದೆ ತಾಯಿಗಳ ಒಂದು ಆಶೀರ್ವಾದ, ಇವೆಲ್ಲರ ಒಂದು ಒಮ್ಮತದಿಂದ ಲಲ್ಲ ರಾಮಲಲ್ಲಾರ ದರ್ಶನ ಕೂಡ ನಮಗೆ ಅತಿ ಸುಂದರವಾಗಿ ಸುಲಲಿತವಾಗಿ ಆಯಿತು. ಎಲ್ಲ ಕಾರ್ಯಕ್ರಮದಲ್ಲಿ ಕೂಡ ನಮ್ಮಲ್ಲಿ ಎಲ್ಲಿ ಎಡೆಬಿಡದೆ ನಮ್ಮ ಬೆನ್ನಿಗೆ ಬೆನ್ನಾಗಿ ನಿಂತು ಈ ಎಲ್ಲವನ್ನು ದರ್ಶನವನ್ನು ಮಾಡಲಿಕ್ಕೆ ಒಳ್ಳೆಯ ಒಂದು ಸಹಕಾರವನ್ನು ನೀಡಿದ್ದಕ್ಕೆ ಅವರಿಗೆ ತುಂಬ ತುಂಬ ಧನ್ಯವಾದವನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.
ಜೈ ಶ್ರೀರಾಮ್. ಪ್ರಯಾಗರಾಜ ಹೋದೆವೆ ಹೋದೆವು ಹೋಗಿ ಕಡೆ ಹಾಗೆ ಕಾಶಿ ಶ್ರೀ ವಿಶ್ವನಾಥ ಹಾಗೆ ರಾಮ ಮಂದಿರ ಹೋಗಿ ಪ್ರಯಾಣ ಒಳ್ಳೆ ರೀತಿಯಿಂದ ನಾವು ಬಂದೆವು. ಹಾಗೆ ನಮ್ಮ RAIKAR SIR ಅವರು ಯಾವುದು ಎಲ್ಲ ಒಳ್ಳೆ ರೀತಿಯಿಂದ ನಮಗೆ ಮೂವತ್ತಾರು ಜನಿಗೆ ಒಳ್ಳೆ ರೀತಿಯಿಂದ ತಂದ್ಕೊಟ್ಟು ಭಟ್ಕಳಿಗೆ ತಲುಪಿಸಿದ್ರು. ನಮಗೆ ಬಹಳ ಖುಷಿ ಆಯಿತು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮುರುಡೇಶ್ವರದಿಂದ ಹೊರಟಂಥ ಈ ಕುಂಭಮೇಳ ಯಾತ್ರೆಯನ್ನು ರಾಯ್ಕರ್ರವರು ಏರ್ಪಡಿಸಿದ್ದು ಅತ್ಯಂತ ಒಂದೇ ಮನಸ್ಸಿನಿಂದ ಕುಂಭಮೇಳ ನೋಡಲೇಬೇಕು, ಇದು ನೂರ ನಲವತ್ತ್ನಾಲ್ಕು ವರ್ಷಕ್ಕೊಂದು ಸಾರಿ ಆಚರಣೆ ಮಾಡೋದು ಅಂತ ಗೊತ್ತಾಗಿದ್ದರಿಂದ ನಾಲ್ಕು ಎರಡು ಇಪ್ಪತ್ತೈದರಂದು ಹೊರಟು ಕುಂಭಮೇಳದಲ್ಲಿ ಪಾಲ್ಗೊಂಡು ನಾವು ಈ ನಮ್ಮ ರಾಯ್ಕರ್ರವರ ಅವರಿಗೇನು ಕೇಳಿದ್ವಿ ಅದ್ರ ಪ್ರಕಾರ ಅವರು ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಅಲ್ಲಿಗೆ ಹೋಗಲಿಕ್ಕೆ ಅಲ್ಲಿ ಟೆಂಟ್ ವ್ಯವಸ್ಥೆ ಮಾಡಿ, ಮತ್ತು ಅಲ್ಲಿ ತ್ರಿವೇಣಿ ಸಂಗಮದಲ್ಲಿಯೇ ಸ್ನಾನ ಮಾಡಲಿಕ್ಕೆ ಬೋಟ್ ವ್ಯವಸ್ಥೆ ಹಾಗೂ ಎಲ್ಲ ಯೋಗಕ್ಷೇಮಗಳನ್ನು ನೋಡಿಕೊಂಡು ವ್ಯವಸ್ಥೆ ಮಾಡಿಕೊಂಡು ಯಶಸ್ವಿಯಾಗಿ ನಡೆಸಿಕೊಟ್ರು. ನಮಗೆ ಅತ್ಯಂತ ತೃಪ್ತಿ ಆಯಿತು. ನಾವು ಹಲವಾರು ದೇಶಗಳ ಟೂರ್ ಮಾಡಿ ಆ ಒಂದು ತೃಪ್ತಿ ಸಿಗ್ತಿರಲಿಲ್ಲ. ಆ ಒಂದು ದೃಶ್ಯ ಅವಿಸ್ಮರಣೀಯ ದೃಶ್ಯವಾಗಿತ್ತು. ಅದು ನಮಗೆ ಒಂದು ತೃಪ್ತಿ ಕೊಟ್ಟಿದೆ, ಸಮಾಧಾನ ಕೊಟ್ಟಿದೆ. ಹಿಂದಿನ ಎರಡು ಪ್ರವಾಸದ ಅನುಭವಕ್ಕಿಂತ ಈ ಪ್ರವಾಸ ಅತ್ಯಂತ ತೃಪ್ತಕರವಾಗಿ, ಸಮಾಧಾನಕರವಾಗಿ, ಅವಿಸ್ಮರಣೀಯವಾಗಿ ಆಗಿದೆ. ಈ ಪ್ರವಾಸದಲ್ಲಿ ಬಂದಂಥ ಎಲ್ಲ ಯಾತ್ರಾರ್ಥಿಗಳು ವಿಭಿನ್ನ ವಿಭಿನ್ನವಾಗಿದ್ದು ಪ್ರತಿಯೊಬ್ಬರು ಭಜನೆ ಹಾಗೂ ವಿವಿಧ ಹಾಸ್ಯ ಮತ್ತು ಇತರೆ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದು ಈ ಯಾತ್ರೆ ಅತ್ಯುತ್ತಮ ಯಶಸ್ವಿಯಾಗಲಿಕ್ಕೆ ಸಹಕರಿಸಿದ ಎಲ್ಲ ಯಾತ್ರಾರ್ಥಿಗಳಿಗೂ ಹಾಗೂ ರಾಯ್ಕರ್ರವ್ರಿಗೂ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹರಿ ಓಂ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ಈ ಜೀವನದಲ್ಲಿ ಅತ್ಯಂತ ಮರೆಯಲಾದ ಒಂದು ಸುವರ್ಣಯುಗ ಅಂತ ಕೂಡ ಹೇಳ್ಬೋದು. ಯಾಕಂತ ಹೇಳಿದರೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂಥ ಈ ಕುಂಭಮೇಳ, ಮಹಾ ಕುಂಭಮೇಳ, ಈ ಪ್ರಯುಕ್ತವಾಗಿ ಹೋಗಬೇಕು ಅನ್ನೋ ಒಂದು ಮನಸ್ಸಿನಲ್ಲಿ ತುಂಬ ಆಸೆಗಳಿದ್ದು, ಆದರೂ ಕೂಡ ಒಂದು ತಿಂಗಳಿಂದ ಸತತವಾಗಿ ಫ್ಲೈಟ್ನಲ್ಲಿ ನಾವು ಟ್ರೈ ಮಾಡುವಾಗ ಹತ್ತು ಸಾವಿರ ರೂಪಾಯಿ ಟಿಕೆಟ್ ಇತ್ತು ಅದರಲ್ಲಿ. ಆಗ ಹೋಗಬೇಕು ಅನ್ನುವಾಗ ಮತ್ತೊಂದು ಸಲ ಏನೋ ಸುಮಾರು ಸಮಸ್ಯೆ ಇರೋದ್ರಿಂದ ಬೇಡ ಅಂತ ಸುಮ್ಮನೆ ಉಳ್ಕೊಂಡ್ಬಿಟ್ಟೆ. ತದನಂತರ ಪುನಃ ಟ್ರೈನಿಗೆ ಟ್ರೈ ಮಾಡುವಾಗ ಮತ್ತೊಮ್ಮೆ ಹೋಗುವಂತಾಯಿತು. ಅಲ್ಲೂ ಕೂಡ ನಮಗೆ ಟಿಕೆಟದ ವ್ಯವಸ್ಥೆ ಆಗಲಿಲ್ಲ. ತದನಂತರ ಭಟ್ಕಳದಲ್ಲಿಂದ ನಮ್ಮ RAIKAR SIR ಕೂಡ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ಶ್ರೀಕುಮಾರ್ ಬಸ್ಸಿನಿಂದ ಮಹಾಕುಂಭ ಮೇಳಕ್ಕೆ ಇಲ್ಲಿಂದಲೇ ನಮ್ಮ ಊರಿಂದಲೇ ಎಲ್ಲ ವ್ಯವಸ್ಥೆ ಕೂಡ ಮಾಡಿಕೊಡ್ತಾರೆ ಅನ್ನುವಾಗ ಒಂದು ಸಂದೇಶ ಸಿಕ್ತು. ಆಗ ನಾವು ಸ್ವಲ್ಪ ಕೂತ್ಕೊಂಡು ವಿಚಾರ ಮಾಡಿದಾಗ ಮನೆಯವರೆಲ್ಲ ಹತ್ರ ಮಾತಾಡಿ ಹೋಗ್ಬೇಕು ಅನ್ನುವಾಗ ಒಬ್ಬರೇ ಹೋಗುದು ಹೇಗೆ, ಒಬ್ಬರೇ ಹೋಗ್ತಿರಲ್ಲ ಅಂತ ಮನೆಯವ್ರಿಗೆ ಮಾತಾಡುವಾಗ ನಮ್ಮ ಸ್ನೇಹಿತರಾಗಿದ್ದ ಗೋಪಾಲ್ ಮೊಗೇರು ಹಾಗೂ ನಮ್ಮ ಅಪ್ಪಣ್ ಶೇಟ್ಗಳು ನಮ್ಮ ಜೊತೆಯಲ್ಲಿ ಎಲ್ಲ ಬಂದು ನಾವು ಸಹ ಬರ್ತೇವೆ ಅಂತ ಹೇಳಿದರು. ಹಾಗೆ ನಾವು ಒಂದು ಒಳ್ಳೆಯ ಗಟ್ಟಿ ನಿರ್ಧಾರದಿಂದ ಹಾ ಈ ನೂರು ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂತ ಈ ಮಹಾಕುಂಭ ಮೇಳದಲ್ಲಿ ಈ ಸಮಯದಲ್ಲಿ ನಾವು ಜನ್ಮ ತಾಳಿದ್ದೇವೆ, ಈ ಸಮಯದಲ್ಲಿ ನಾವು ಬದುಕಿದ್ದೇವೆ. ಹೀಗಿರುವಾಗಲೂ ಕೂಡ ನಾವು ಈ ಒಂದು ಕಾ ಒಂದು ಒಳ್ಳೆ ಪವಿತ್ರ ಯಾತ್ರೆಗಳನ್ನು ಯಾಕೆ ಕಳೆದುಕೊಳ್ಬೇಕು ಅನ್ನೋ ಒಂದು ಎಲ್ಲವರು ಮಾತಾಡಿಕೊಂಡು ಬಹಳ ಸಂತೋಷದಿಂದ ಗಟ್ಟಿ ಒಂದೇ ದೃಢದಲ್ಲಿ ಏನೇ ಆದ್ರೂ ಹೋಗಿ ಬರುದು ಬರುದೇ ಅಂತ ಕೇಳುವಾಗ RAIKAR ಸರ್ನ ನಾವು ಅವರಲ್ಲಿ ಸಂಜೆ ಅವರನ್ನ ನಾವು ಮೀಟ್ ಮಾಡಿದಾಗ ಹಾಗೆ ನಮಗೆ ಹಾಗೆ ಅದರಲ್ಲಿ ಸುಧಾರಿಸ್ಕೊಂಡು ಹೋಗುವಂತೆಲ್ಲ ಮಾತಾಡ್ಕೊಂಡು ನಾವು ಹೊರಟಿದ್ದೇವೆ. ಈಗ ಈ ಪ್ರಯಾಣದಲ್ಲಿ ನಾವು ಹೋದಾಗ ಕೂಡ ಅಲ್ಲಿಯ ಒಂದು ವ್ಯವಸ್ಥೆ ಮತ್ತು ಸರ್ಕಾರದ ವ್ಯವಸ್ಥೆ ಆಗಲಿ ಅಥವಾ ನಮ್ಮ ಈ ಸನಾತನ ಸಂಸ್ಥೆಯಲ್ಲಿ ಈ ಮಹಾಕುಂಭಮೇಳ ಅಂದರೆ ಏನು ಅನ್ನೋ ವಿಷಯ ನಾವು ಕೇವಲ ಇಷ್ಟು ವರ್ಷ ನಡೆದ್ರೂ ಕೂಡ ಮಹಾಕುಂಭಮೇಳ ನಡೀತಾ ಇದೆ ಅಂತ ಕೇಳ್ತಿದ್ದ ಹೊರತು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂತ ಈ ಮಹಾಕುಂಭಮೇಳದಲ್ಲಿ ಯಾರು ಪಾತ್ರರಾಗ್ತಾರೆ, ಅದರಲ್ಲಿ ಬಹಳ ವಿಶೇಷತೆ ಇದೆ ಅನ್ನುವಾಗ ನಾವು ಗಟ್ಟಿ ನಿರ್ಧಾರ ತೆಗೆದುಕೊಂಡಿದ್ದೇವೆ. ಹಾಗೆ ಈ ಎಲ್ಲ ವ್ಯವಸ್ಥೆ ಮನವರಿಕೆ ಮಾಡಿಕೊಂಡು ನಾಲ್ಕನೇ ತಾರೀಕಿಗೆ ನಾವು ಭಟ್ಕಳದಿಂದ ದಂಡಿನ ದುರ್ಗಾದೇವಿ ದೇವಸ್ಥಾನದ ಪ್ರಾರ್ಥನೆ ಇಟ್ಟು ಎಲ್ಲರೂ ಕೂಡ ಮೂವತ್ನಾಲ್ಕು ಜನ ಕೂಡ ವಸುದೈವ ಕುಟುಂಬಕಂ ಅಂತ ಒಂದು ಆ ಮನಸ್ಸಿನ ಎಲ್ಲರೂ ಕೂಡ ನಮ್ಮ ಒಂದೇ ಕುಟುಂಬದವರಂತ ತಿಳಿದುಕೊಂಡು ಜೊತೆಯಲ್ಲಿ ನಾವು ಸುಮಾರು ರಾತ್ರಿ ಎಂಟು ಗಂಟೆಗೆ ಪೂಜೆ ಮುಗಿಸಿ ಹೊರಟಿದೆವು. ಈಗ ಅಲ್ಲಿಂದ ಮುಗಿಸಿ ಕಾಶಿ ಹಾಗೂ ಪ್ರಯಾ ಪ್ರಯಾಗರಾಜ್, ಅದರ ನಂತರ ಅಯೋಧ್ಯ ಎಲ್ಲ ಮುಗಿಸ್ಕೊಂಡು ನಾವು ಈಗ ವಾಪಸ್ಸು ಊರಿಗೆ ಹೋಗ್ತಾ ಇದ್ದೇವೆ. ಆದರೆ ಈ ಮೂರು ಯಾತ್ರೆಯಲ್ಲೂ ಕೂಡ ಬಹಳ ಒಂದು ಅದ್ಭುತ, ಅಲ್ಲಿಯ ಒಂದು ಜನರ ಏಕಕಾಲದಲ್ಲಿ ಲಕ್ಷಾಂತರ ಜನ ನೋಡುವ ಭಾಗ್ಯವೂ ಕೂಡ ನಮಗೆ ಸಿಕ್ಕಿದೆ. ಹಾಗೆ ಈ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆಗೆ ಬರುವಂತ ಈ ಒಂದು ಪವಿತ್ರದ ಸ್ಥಳದಲ್ಲಿ ನಾವು ಒಂದು ಯಾತ್ರೆ ಕೈಗೊಂಡೆವು ಅನ್ನೋ ಮನವರಿ ಒಂದು ಮನಸ್ಸಿನ ಒಂದು ತೃಪ್ತಿ ಕೂಡ ಇದೆ. ಇದೆಲ್ಲ ಕಾರಣೀಭೂತರಾಗಿರ್ತಕ್ಕಂಥ, ಅಂದ್ರು ದುಡ್ಡಿದ್ರೂ ಕೂಡ ಕೆಲವೊಮ್ಮೆ ಹೋಗ್ಲಿಕ್ಕೆ ಅನಾನುಕೂಲ ಇರ್ತದೆ, ಆರೋಗ್ಯ ಸಮಯ ಇರ್ತದೆ, ನಮಗೂ ಇಂಥ ಸಂದರ್ಭ ಬಂದು ಒದಗಿದೆ ಆ ಸಮಯ, ಆದ್ರೂ ಕೂಡ ಹೋಗ್ಬೇಕು ಅನ್ನೋ ಒಂದೇ ಹಂಬಲದಲ್ಲಿ ಗಟ್ಟಿ ನಿರ್ಧಾರದಿಂದ ಈ ಯಾತ್ರೆಯನ್ನು ನಾವು ಸಂಪೂರ್ಣ ಮಾಡಿಕೊಂಡು ಈಗ ಊರಿಗೆ ಹೊರಡ್ತಾ ಇದ್ದೇವೆ. ಆ ಮೂರು ಕ್ಷೇತ್ರದಲ್ಲಿ ಆಗಿರತಕ್ಕಂಥ ಒಂದು ಆ ಅವಿಸ್ಮರಣೀಯ ಒಂದು ಘಟನೆ ಅದು. ಆ ಲಕ್ಷಾಂತರ ಜನ ಅವರ ಜೊತೆಯಲ್ಲಿ ನಾವು ಸಹ ಹೋಗಿ ಆ ಗಂಗಾ ಸ್ನಾನ ಮಾಡಿರ್ತಕ್ಕಿರ್ಬೋದು, ಮತ್ತು ಕಾಶಿ ವಿಶ್ವನಾಥ ದರ್ಶನ ಮಾಡಿರ್ಬೋದು, ಅಥವಾ ಅಯೋಧ್ಯೆ ರಾಮ ಮಂದಿರ ನಾವು ನೋಡಿರ್ಬೋದು. ಇವೆಲ್ಲ ನಮ್ಮ ಜ ಜನ್ಮದಲ್ಲಿ ನೋಡಿ ಸಾರ್ಥಕ, ನಾವು ಪುನೀತರಾದೆವು ಅನ್ನೋ ಒಂದು ಸಾರ್ಥಕತೆ ನಾವು ಕಂಡುಕೊಂಡಾಗ ಆಗಿದೆ. ಇನ್ನು ಮುಂದೆ ಹೋಗುವಂತರಿಗೆ ಕೂಡ ನಾವು ಇನ್ನೊಬ್ಬರಿಗೆ ನೋಡಿ ಈಗ ಒಂದು ಈ ಸಾರ್ಥಕತೆ ನೀವು ಸಹ ಪಡೆದುಕೊಳ್ಳಿ, ಈ ಪುಣ್ಯವನ್ನು ನೀವು ಕಟ್ಟಿಕೊಳ್ಳಿ. ಮುಂದಿನ ಪ್ರಯಾಣ ಹದಿನಾಲ್ಕನೇ ತಾರೀಕಿಗೆ ಒಂದು ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನಾವು ನಮ್ಮ ಸ್ನೇಹಿತರು ಕೂಡ ಹೇಳ್ತಾ ಇದ್ದೇವೆ. ಆದರೆ ಅದಕ್ಕೆ ಹೋಗ್ಲಿಕ್ಕೂ ಕೂಡ ಒಂದು ಕೆಲವು ಸೀಟ್ ಅಷ್ಟು ಭರ್ತಿ ಆಗಬೇಕಾಗ್ತದೆ, ಅದು ಆಗಬಹುದು ಅನಿಸ್ತದೆ. ಹಾಗಾಗಿ ಈ ಪ್ರಯಾಣದ ನಾವು ತುಂಬ ಸಂತೋಷರಾಗಿದ್ದೇವೆ, ಧನ್ಯರಾಗಿದ್ದೇವೆ. ಇದೆಲ್ಲದಕ್ಕೂ ಕಾರಣೀಕರ್ತ ಆಗಿರ್ತಾರೆ ರಾಯ್ಕರಿಗೆ ಮತ್ತೊಮ್ಮೆ ನಾವು ವಂದನೆಗಳು ಹೇಳುತ್ತಾ ನಮ್ಮ ಈ ಮಾತನ್ನು ಇಲ್ಲಿಗೆ ಮುಗಿಸ್ತೇವೆ. ಜೈ ಶ್ರೀರಾಮ್.